ನಮಸ್ಕಾರ, welcome to economics classes. ನನ್ನ ಹೆಸರು Siddesh ಹುಲ್ಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು ಹಸಿರು ಕ್ರಾಂತಿ, ಗ್ರೀನ್ ರೆವಲ್ಯೂಷನ್ ಅಂತ ಕರಿತೀವಿ. ಹಸಿರು ಕ್ರಾಂತಿ ಕಂಡು ಬರ್ತಕ್ಕಂಥದ್ದು ಯಾವಾಗ ಅಂದರೆ ಹಿನ್ನೆಲೆ ತೆಗೆದುಕೊಂಡ್ರೆ ಹತ್ತೊಂಬತ್ತು ನೂರ ಐವತ್ತು ಅರವತ್ತರ ದಶಕದಲ್ಲಿ ಕಂಡು ಬರ್ತಕ್ಕಂಥದ್ದು. ಭಾರತದಲ್ಲಿ ಜನಸಂಖ್ಯೆ ಪ್ರಮಾಣ ಏರ್ತಾ ಹೋದಂತೆ ಏನಾಯ್ತು, ಅಲ್ಲಿ ಆಹಾರದ ಸಮಸ್ಯೆ ಉಂಟಾದಾಗ ಆವಾಗ ಕಂಡು ಬರ್ತಕ್ಕಂಥದ್ದೇ ಯಾವುದು? ಹಸಿರು ಕ್ರಾಂತಿ. ಅಂದ್ರೆ ಆಹಾರದ ಬಿಕ್ಕಟ್ಟು ಉಂಟಾಗ್ತದೆ ಯಾವಾಗ? ಹತ್ತೊಂಬತ್ತು ನೂರ ಐವತ್ತು ಅರವತ್ತರ ದಶಕಗಳಲ್ಲಿ ಕಂಡು ಬರ್ತಕ್ಕಂಥ ಆಹಾರ ಬಿಕ್ಕಟ್ಟನ್ನು ಹೋಗಲಾಡ್ಸೋಕೆ ಏನು ಮಾಡ್ತಾರೆ, ಅಲ್ಲಿ ಹಸಿರು ಕ್ರಾಂತಿಯನ್ನು ಜಾರಿಗೆ ತರಲಾಗ್ತದೆ. ಅದು ಹಸಿರು ಕ್ರಾಂತಿ ಪ್ರಮುಖ ರೂವಾರಿ ಯಾರಂದ್ರೆ ಡಾಕ್ಟರ್ ಎಮ್ ಎಸ್ ಸ್ವಾಮಿನಾಥನ್ ಅವರು ಏನು ಮಾಡ್ತಾರೆ, ಹಸಿರು ಕ್ರಾಂತಿ ರೂವಾರಿಯಾಗಿ ಕಂಡು ಬರ್ತಾರೆ. ಆಮೇಲೆ ಹಸಿರು ಕ್ರಾಂತಿಯ ಮುಖ್ಯ ಉದ್ದೇಶ ಕೂಡ ಏನಾಗಿರ್ತದೆ, ಆಹಾರ ಧಾನ್ಯಗಳ ಉತ್ಪಾದನೆಯನ್ನು ಹೆಚ್ಚಿಸುವುದು ಮತ್ತು ಆಹಾರ ಧಾನ್ಯಗಳಲ್ಲಿ ಹೆಚ್ಚಿನ ಉತ್ಪಾದನೆಯನ್ನು ಕಂಡುಕೊಳ್ಳೋಕೆ ಅದು ಹೆಚ್ಚು ಪ್ರಯತ್ನ ಪಡ್ತದೆ. ಅದನ್ನು ಒಂದಿಷ್ಟು ವೈಜ್ಞಾನಿಕ ವಿಜ್ಞಾನಿಗಳು ಕೂಡ ಕೂಡ ಏನು ಮಾಡ್ತಾರೆ, ಅದರದ್ದೇ ಆದಂಥ ಒಂದಿಷ್ಟು ಸಂಶೋಧನೆಯನ್ನು ಕೂಡ ಮಾಡ್ತಾರೆ. ಅದು ನಾರ್ಮನ್ ಬೋರ್ಲಾಗ್ ಅವರು ಕೂಡ ತಂತ್ರಜ್ಞಾನದ ಒಂದು ಆಧುನಿಕ ಬೆಳೆ ಬೀಜಗಳನ್ನು ಅಭಿವೃದ್ಧಿಪಡಿಸೋಕೆ ಕೂಡ ಸಹಾಯ ಮಾಡ್ತಾರೆ. ಯಾರೀ ನಾರ್ಮಲ್ ಬೋರ್ಲಾಗ್ ಅನ್ನೋರು ಕೂಡ ಏನು ಮಾಡ್ತಾರೆ, ಅವರು ಸುಧಾರಿಸಿದ ಬಿತ್ತನೆ ಬೀಜಗಳಿಗಾಗಿ ಅಥವಾ ಅದಕ್ಕೆ ಆದಂಥ ಸಹ ಸಹಾಯ ಸಹಕಾರವನ್ನು ಕಂಡು ಬರ್ತದೆ. ಇನ್ನು ಪ್ರಾರಂಭದಲ್ಲಿ ಕೂಡ ಅದು ಎಲ್ಲಿ ಕಂಡು ಬರ್ತದೆ ಅಂದ್ರೆ ಭಾರತದಲ್ಲಿ ಪಂಜಾಬ್ ಮತ್ತು ಹರಿಯಾಣ ಒಂದಿಷ್ಟು ಪ್ರದೇಶಗಳಲ್ಲಿ ಏನು ಮಾಡ್ತಾರೆ, ಇದನ್ನು ಕಾರ್ಯರೂಪಕ್ಕೆ ತರ್ತಾರೆ, ಪಂಜಾಬ್ ಮತ್ತು ಹರಿಯಾಣ. ಅದೇ ರೀತಿ ಇದು ಜಾರಿ ಬಂದಿದ್ದು ಯಾವಾಗ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಈಚೆಗೆ ಏನಾಯಿತು, ಭಾರತದ ಕೃಷಿ ರಂಗದಲ್ಲಿ ಕೂಡ ಏನಾಯಿತು, ಸಾಧಿಸಲಾದ ಅದ್ಭುತ ಪ್ರಗತಿಯನ್ನು ನಾವೇನಂತ ಕರಿತೀವಿ, ಹಸಿರು ಕ್ರಾಂತಿ ಅಂತ ಕರಿತೀವಿ. ಹಸಿರು ಕ್ರಾಂತಿ ಅಂದ್ರೆ ಏನೇನು ಕಂಡು ಬರ್ತದೆ, ಇಲ್ಲಿ ಅಧಿಕ ಇಳುವರಿ ತಳಿಗಳು ಬರ್ತಾವ, ರಾಸಾಯನಿಕ ಗೊಬ್ಬರ ಆಗಲಿ, ನೀರಾವರಿ ಪದ್ಧತಿ ಆಗಲಿ, ಕ್ರಿಮಿನಾಶಕಗಳಾಗಲಿ, ಅದೇ ರೀತಿ ನೀರಾವರಿ ಸೌಕರ್ಯ ಇತ್ಯಾದಿಗಳನ್ನು ಸಮರ್ಪಕವಾಗಿ ಬಳಸಿಕೊಂಡ ಕೃಷಿಯಲ್ಲಿ ಉತ್ಪನ್ನವನ್ನು ಹೆಚ್ಚಿಸುವುದೇ ಇದರ ಮುಖ್ಯ ಉದ್ದೇಶವಾಗಿತ್ತು. ಆಮೇಲೆ ಇದು ಕಟ್ಟುನಿಟ್ಟಿನ ಕ್ರಮ ಕೂಡ ಆಗಿ ಕಂಡುಬರ್ತದೆ. ಈ ಕಾರ್ಯಕ್ರಮಕ್ಕೆ ನಾವೇನಂತ ಕರಿತೀವಿ, ಇಲ್ಲಿ ಹಸಿರು ಕ್ರಾಂತಿ ಅಂತ ಕರಿತೀವಿ. ಇದು ಹತ್ತೊಂಬತ್ತು ನೂರ ಅರವತ್ತಾರರಿಂದ ಈಚೆಗೆ ಬಂದಿರತಕ್ಕಂಥದ್ದು. ಇಲ್ಲಿ ಹಲವಾರು ರೀತಿಯ ಬದಲಾವಣೆಗಳಾವು ಉತ್ಪಾದನೆಯಲ್ಲಿ, ನೀರಾವರಿ ಪದ್ಧತಿಯಲ್ಲಿ, ಕೃಷಿ ಇದನ್ನು ರಸಗೊಬ್ಬರಗಳಲ್ಲಿ, ಕ್ರಿಮಿನಾಶಕ, ಅದೇ ರೀತಿ ನೀರಾವರಿ ಪದ್ಧತಿ ಇವೆಲ್ಲದರಲ್ಲಿ ಕೂಡ ಬದಲಾವಣೆ ಮಾಡ್ತಾ ಬಂದು ಅದಕ್ಕೆ ನಾವು ಹಸಿರು ಕ್ರಾಂತಿ ಅಂತ ಕರಿತೀವಿ. ಇನ್ನು ಹಸಿರು ಕ್ರಾಂತಿಯ ಒಂದಿಷ್ಟು ಕಾರಣಗಳು ಕೂಡ ಬರ್ತವೆ. ಅದು ಯಶಸ್ವಿಯಾಗಿ ಏನೇನು ಕಾರಣಗಳು ಕಂಡು ಬರ್ತಾವಂದ್ರೆ, ಒಂದನೇದು ಬರ್ತಕ್ಕಂಥೈತಿ ಅದ್ಭುತ ಬಿತ್ತನೆ ಬೀಜಗಳು. ಅಂದರೆ ಅದ್ಭುತವಾದ ಬಿತ್ತನೆ ಬೀಜಗಳು ಕೂಡ ಇಲ್ಲಿ ಕಾರ್ಯ ಸಂಶೋಧನೆಯಿಂದ ಕಂಡು ಬರ್ತಕ್ಕಂಥವು. ಇಲ್ಲಿ ರಾಗಿ ಆಗಲಿ, ಜೋಳ ಆಗಲಿ, ಭತ್ತ ಆಗಲಿ, ಅದೇ ರೀತಿ ಕಬ್ಬಾಗಲಿ, ಅದರಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ಕಂಡು ಬರ್ತಾವೆ. ಉತ್ಪಾದನೆ ಪ್ರಕ್ರಿಯೆ ಕೂಡ ಚೆನ್ನಾಗಿ ಕಂಡು ಬರ್ತದೆ. ಅದಕ್ಕೆ ಮುಖ್ಯ ಕಾರಣ ಯಾವುದ್ರಿ? ಹಸಿರು ಕ್ರಾಂತಿ. ಹಸಿರು ಕ್ರಾಂತಿಯಿಂದ ಏನಾಯ್ತು, ಇಲ್ಲಿ ಉತ್ಪಾದನಾ ಕ್ರಮಗಳಲ್ಲಿ ಬದಲಾವಣೆಗಳು ಹೆಚ್ಚಾಗ್ತಾವೆ. ಅಲ್ಲಿ ಏನಾಗ್ತದೆ, ಬಿತ್ತನೆ ಬೀಜಗಳು ಕೂಡ ದ್ವಿದಳ ಧಾನ್ಯಗಳಾಗಲಿ, ಬಿತ್ತನೆ ಬೀಜಗಳಲ್ಲಿ ಸಂಶೋಧನೆ ಆಗಲಿ, ಮತ್ತು ಹೆಚ್ಚಿನ ಇಳುವರಿ ಬರ್ತಕ್ಕಂಥ ಬಿತ್ತನೆ ಬೀಜಗಳನ್ನು ಕೂಡ ಅಲ್ಲಿ ಮಾಡ್ತಾರೆ, ಸಂಶೋಧನೆಯನ್ನು ಕಂಡುಹಿಡಿತಾರೆ. ಹಾಗಾಗಿ ಅದು ಒಂದನೇ ಅಂಶ. ಇನ್ನು ಅದೇ ರೀತಿ ರಾಸಾಯನಿಕ ಗೊಬ್ಬರ, ಅಲ್ಲಿ ರಾಸಾಯನಿಕ ಗೊಬ್ಬರಗಳಿಂದಲೂ ಕೂಡ ಏನು ಮಾಡ್ತು ಸರ್ಕಾರ ಹೆಚ್ಚಿನ ಒಂದು ಕೃಷಿ ಭೂಮಿಯಲ್ಲಿ ಉತ್ಪಾದನೆ ಹೆಚ್ಚು ಬರಲಿ ಅನ್ನೋ ಉದ್ದೇಶಕ್ಕೆ ರಾಸಾಯನಿಕ ಗೊಬ್ಬರಗಳ ಬಳಕೆ ಕೂಡ ಅಲ್ಲಿ ಹೆಚ್ಚು ಮಾಡ್ತಾ ಬಂತು. ಅಂದರೆ ಯಾವ ರೀತಿ ರಾಸಾಯನಿಕ ಗೊಬ್ಬರ ಬಳಸಿದ್ರೆ ಹೆಚ್ಚು ಉತ್ಪಾದನೆ ಬರ್ತದೆ, ಯಾವ ಕ್ರಮಗಳನ್ನು ಕೈಗೊಂಡ್ರೆ ನಮ್ದು ಉತ್ಪಾದನೆ ಪ್ರಕ್ರಿಯೆ ಕೂಡ ಅಧಿಕವಾಗ್ತಿತ್ತು ಅನ್ನೋದನ್ನು ಕೂಡ ಸರ್ಕಾರ ಏನು ಮಾಡ್ತು, ಹಸಿರು ಕ್ರಾಂತಿ ಮೂಲಕ ರಾಸಾಯನಿಕ ಗೊಬ್ಬರಕ್ಕೂ ಕೂಡ ಇಲ್ಲಿ ಏನು ಮಾಡ್ತು, ಹೆಚ್ಚಿನ ಮಹತ್ವತೆಯನ್ನು ಕೊಡ್ತಾ ಬಂತು. ಇದು ಎರಡನೇ ಅಂಶ. ಇನ್ನು ಅದೇ ರೀತಿ ಸುಧಾರಿಸಿದ ನೀರಾವರಿ ಪದ್ಧತಿಗಳು. ಈಗ ಆಧುನಿಕ ಪದ್ಧತಿಯ ನೀರಾವರಿ ಪದ್ಧತಿಗಳನ್ನು ಕೂಡ ಅಲ್ಲಿ ಜಾರಿಗೊಳಿಸ್ತಾರೆ. ಅಂದ್ರೆ ಉದಾಹರಣೆ ತೆಗೆದುಕೊಂಡ್ರೆ ತುಂತುರು ನೀರಾವರಿ ಅದ, ಹನಿ ನೀರಾವರಿ ಅದ, ಕಾಲುವೆ ನೀರಾವರಿ ಆಗಿರ್ಬೋದು, ಬಾವಿ ನೀರಾವರಿ ಆಗಿರ್ಬೋದು, ಬೋರ್ವೆಲ್ ನೀರಾವರಿ ಆಗಿರ್ಬೋದು. ಇವೆಲ್ಲ ಏನು ಈಗಿನ ಆಧುನಿಕ ಒಂದು ಪದ್ಧತಿಗೆ ಬರತಕ್ಕಂಥ ನೀರಾವರಿ ಪದ್ಧತಿಗಳು. ಅದರಿಂದನೂ ಕೂಡ ಏನು ಮಾಡ್ತಾ ಇದ್ದಾರೆ, ಈಗ ಹಸಿರು ಕ್ರಾಂತಿ ಮೂಲಕ ಅದು ಹೊರಹೊಮ್ಮಿರ್ತಕ್ಕಂಥದ್ದು. ನೀರಾವರಿ ಪದ್ಧತಿಗಳು ಬದಲಾವಣೆ ಆದಂಗೆ ಉತ್ಪಾದನೆಯಲ್ಲಿ ಕೂಡ ಏನಾಯಿತು, ಇಳುವರಿ ಹೆಚ್ಚು ಬರಾಕದು ಕೂಡ ಪ್ರಮುಖ ಒಂದು ಅಂಶವಾಗೈತಿ ಅಂತ ಹೇಳ್ಬೋದು. ಹಾಗಾಗಿ ನೀರಾವರಿ ಪದ್ಧತಿಗಳಲ್ಲಿ ಕೂಡ ಏನಾಯಿತು, ಒಂದು ಸುಧಾರಿಸಿದ ನೀರಾವರಿ ಪದ್ಧತಿ ಕೂಡ ಕಂಡು ಬರ್ತದೆ. ಇನ್ನು ಕ್ರಿಮಿನಾಶಕಗಳ ಬಳಕೆ ಅಂದರೆ ಏನು ಮಾಡ್ತವೆ, ಭಾರತ ಸರ್ಕಾರ ಕೂಡ ಉತ್ಪಾದನೆ ಮಾಡ್ತಕ್ಕಂಥ ಕೃಷಿ ಭೂಮಿಗಳಲ್ಲಿ ಹೆಚ್ಚು ಕ್ರಿ ಕ್ರಿಮಿನಾಶಕಗಳಿಗೆ ಏನಾಗ್ತಾಯಿತ್ತು, ಕ್ರಿಮಿಕೀಟಗಳಿಗೆ ಆಹಾರ ಹಾಳಾಗ್ತಾಯಿತ್ತು. ಅದನ್ನು ತಡೆಗಟ್ಟಕ್ಕೆ ಕೂಡ ಏನು ಮಾಡ್ತು, ಕ್ರಿಮಿನಾಶಕಗಳ ಬಳಕೆ ಕೂಡ ಅಧಿಕ ಮಾಡ್ತಾ ಬಂತು. ಅದರಿಂದ ಏನಾಯ್ತು, ಇಳುವರಿ ಕೂಡ ಅಧಿಕ ಬರೋಕೆ ಸಾಧ್ಯವಾಗ್ತೈತೆ ಅನ್ನೋದಕ್ಕೆ ಕ್ರಿಮಿನಾಶಕಗಳ ಬಳಕೆಯನ್ನು ಕೂಡ ಅಲ್ಲಿ ಅಧಿಕ ಮಾಡ್ತಾ ಬರ್ತದೆ. ಇದು ನಾಲ್ಕನೇ ಅಂಶ. ಇನ್ನು ಅದರ ನಂತರ ಬರ್ತಕ್ಕಂಥದ್ದು ಮಿಶ್ರ ಬೇಸಾಯ ಪದ್ಧತಿ. ಅಂದರೆ ಒಂದೇ ಭೂಮಿಯಲ್ಲಿ ಮಿಶ್ರ ಬೇಸಾಯ ಪದ್ಧತಿಗಳನ್ನು ಬೆಳೀತಕ್ಕಂಥದ್ದು. ಈಗ ಉಳ್ಳಾಗಡ್ಡಿ ಹಾಕಿರ್ತಾರೆ, ಅದರಲ್ಲಿ ಮತ್ತೆ ಬೇರೆ ಬೇರೆ ಕಬ್ಬುಗಳನ್ನಾಗಲಿ ಅಥವಾ ಗೊಂಜಾಳ ಆಗಲಿ, ಅಂದ್ರೆ ಒಂದೇ ಭೂಮಿಯಲ್ಲಿ ಮಿಶ್ರ ಬೇಸಾಯ ಪದ್ಧತಿಯನ್ನು ಕೂಡ ಅಲ್ಲಿ ಜಾರಿಗೊಳಿಸ್ತಾರೆ. ಅದರಿಂದ ಏನಾಯ್ತು ರೀ, ಅಧಿಕ ಇಳುವರಿ ಬರೋಕೆ ಕೂಡ ಅದು ಸಾಧ್ಯವಾಯ್ತು. ಹಾಗಾಗಿ ಹಸಿರು ಕ್ರಾಂತಿಯಲ್ಲಿ ಇದು ಕೂಡ ಒಂದು ಪ್ರಮುಖ ಅಂಶ, ಯಾವುದು, ಮಿಶ್ರ ಬೇಸಾಯ ಪದ್ಧತಿ. ಇನ್ನು ಸಸ್ಯ ಸಂರಕ್ಷಣೆ ಅಂದ್ರೆ ಅಲ್ಲಿ ಒಂದಿಷ್ಟು ಸಂಶೋಧನೆಗಳನ್ನು ಮಾಡಿ ಸಸ್ಯ ಸಂರಕ್ಷಣೆಯನ್ನು ಮಾಡಿ ಅದನ್ನು ಮುಂದಿನ ಪೀಳಿಗೆಯಲ್ಲಿ ಅಥವಾ ಮುಂದಿನ ಒಂದು ಬೆಳವಣಿಗೆಯಾಗಿ ಸಸ್ಯ ಸಂರಕ್ಷಣೆಯನ್ನು ಕೂಡ ಇಲ್ಲಿ ಮಾಡ್ತಾ ಬರ್ತದೆ. ಯಾವುದು ಹಸಿರು ಕ್ರಾಂತಿಗೆ ಕಾರಣವಾಗಿರತಕ್ಕಂಥದ್ದು ಅದು ಕೂಡ, ಯಾವುದು ಯಶಸ್ವಿಗೆ ಸಸ್ಯ ಸಂರಕ್ಷಣೆ. ಸಸ್ಯ ಸಂರಕ್ಷಣೆ ಮಾಡೋದ್ರಿಂದ ಹಲವಾರು ರೀತಿಯ ಸಂಶೋಧನೆ ಮಾಡಿದರು. ಸಸ್ಯಗಳ ಬೆಳವಣಿಗೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಅದನ್ನು ಬೆಳವಣಿಗೆ ಮಾಡಿದ್ರೆ ಉತ್ಪಾದನೆ ಅಥವಾ ಇಳುವರಿ ಹೆಚ್ಚು ಬರ್ತದೆ, ಅದರ ಸಂರಕ್ಷಣೆ ಕೂಡ ಅಲ್ಲಿ ಅಧಿಕ ಮಾಡ್ತಾ ಬಂತು. ಅದು ಕೂಡ ಒಂದು ಪ್ರಮುಖ ಅಂಶ. ಮತ್ತು ಭೂಸಾರ ಸಂರಕ್ಷಣೆ ಅಂದರೆ ಚಂಡಮಾರುತ ಆಗಲಿ, ಅತಿಯಾದ ಮಳೆ ಆಗಲಿ ಅಥವಾ ಇಳಿಜಾರು ಭೂಮಿ ಆಗಲಿ, ಅದರ ಫಲವತ್ತತೆ ಕಡಿಮೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಭೂಸಾರ ಸಂರಕ್ಷಣೆ ಕೂಡ ಇಲ್ಲಿ ಮಾಡ್ತಾ ಬಂತು. ಅಂದರೆ ಭೂಮಿಯಲ್ಲಿ ಚಂಡಮಾರುತ ಆಗಲಿ, ಬಿರುಗಾಳಿ ಆಗಲಿ, ಅತಿಯಾದ ಮಳೆ ಆಗಿ ಅಲ್ಲಿರ್ತಕ್ಕಂಥ ಫಲವತ್ತತೆ ನಾಶವಾಗದೇ ಇರತಕ್ಕಂಥದ್ದು ನೋಡ್ಕೊಳ್ಳೋಕೆ ಕೂಡ ಏನು ಮಾಡ್ತು, ಹಸಿರು ಕ್ರಾಂತಿಯಲ್ಲಿ ಸರ್ಕಾರ ಕೂಡ ಅದಕ್ಕೂ ಕೂಡ ಭೂಸಾರ ಸಂರಕ್ಷಣೆ ಕೂಡ ಮಹತ್ವತೆಯನ್ನು ಕೊಡ್ತಾ ಬರ್ತದೆ. ಅದು ಒಂದು ಅಂಶ. ಇನ್ನು ವೈಜ್ಞಾನಿಕ ಬೇಸಾಯ ಪದ್ಧತಿ ಅಂದ್ರೆ ಈಗ ನಮ್ಮ ಬೇಸಾಯ ಪದ್ಧತಿಯನ್ನು ತೆಗೆದುಕೊಂಡ್ರೆ ಈಗಿನ ಆಧುನಿಕ ಜಗತ್ತಿನೊಳಗೆ ನಾವು ಕೃಷಿಯಲ್ಲಿ ಉತ್ಪಾದನೆ ಮಾಡ್ಬೇಕಾದ್ರೆ ಹಲವಾರು ರೀತಿಯ ಬೇಸಾಯ ಪದ್ಧತಿಗಳು ಚೇಂಜ್ ಆಗ್ಯಾವ. ಈಗೆಲ್ಲ ಉಳುಮೆ ಮಷಿನ್ ಬಂದದ, ಕಟಾವು ಮಷಿನ್ ಬಂದದ, ಬಿತ್ತನೆಗೆ ಮಷಿನ್ ಬಂದದ, ಆಮೇಲೆ ನೀರಾವರಿ ಪದ್ಧತಿಗಳು ಕೂಡ ಎಲ್ಲ ಏನು ಮಷಿನರಿ ಬಂದವು, ಅಂದರೆ ಯಂತ್ರೋಪಕರಣಗಳು. ಅಂದರೆ ಈಗಿನ ವೈಜ್ಞಾನಿಕ ಬೇಸಾಯ ಪದ್ಧತಿಯಿಂದ ನಾವೇನು ಮಾಡ್ಬೋದು, ಹೆಚ್ಚು ಹೆಚ್ಚು ಇಳುವರಿ ತೆಗಿಯೋಕೆ ಸಾಧ್ಯ ಐತಿ. ಕಡಿಮೆ ಕಬ್ಯಾಶ ಕಡಿಮೆ ಅವಕಾಶ, ಅದೇ ರೀತಿ ಕಡಿಮೆ ವೆಚ್ಚ, ಹೆಚ್ಚು ಲಾಭ ಗಳಿಸೋಕೆ ಕೂಡ ಅದು ಏನಾಗ್ತೈತಿ, ಪ್ರಮುಖ ಕಾರಣವಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದು ವೈಜ್ಞಾನಿಕ ಬೇಸಾಯ ಪದ್ಧತಿ ಕೂಡ ಹಸಿರು ಕ್ರಾಂತಿಯಿಂದ ಕಂಡು ಬರತಕ್ಕಂಥ ಒಂದು ಪ್ರಮುಖ ಅಂಶ ಅದು ಕೂಡ. ಇನ್ನು ಉತ್ತೇಜಕಗಳು ಅದರಲ್ಲಿ ಬೆಳೆದಂಥ ಬೆಲೆಗೆ ಬೆಂಬಲ ಬೆಲೆ ಕೊಡ್ತಕ್ಕಂಥದ್ದು, ಆಮೇಲೆ ಬೆಲೆಗಳ ಬಗ್ಗೆ ಶಿಕ್ಷಣ ಕೊಡ್ತಕ್ಕಂಥದ್ದು, ಆಮೇಲೆ ಬೆಲೆಗಳಿಗೆ ಯಾವ ರೀತಿ ಬೆಳೆಯನ್ನು ಬೆಳಿಬೇಕು, ಯಾವ ಭೂಮಿಗೆ ಯಾವ ಫಲವತ್ತಾದ ಬೆಳೆ ಬರ್ತದೆ ಅನ್ನೋದ್ರ ಬಗ್ಗೆ ಕೂಡ ಏನು ಮಾಡ್ತು ಉತ್ತೇಜಕಗಳನ್ನು ಕೊಡ್ತಾ ಬಂತು ಸರ್ಕಾರ. ಅದು ಕೂಡ ಒಂದು ಪ್ರಮುಖ ಅಂಶ. ಇದರಲ್ಲಿ ಕೊನೆಯದಾಗಿ ತೆಗೆದುಕೊಂಡು ಹಣಕಾಸಿನ ನೆರವು ಅಥವಾ ಹಣಕಾಸಿನ ಸೌಲಭ್ಯ. ಸರ್ಕಾರ ಕೂಡ ಏನು ಮಾಡ್ತಾರೆ, ಈ ಕೃಷಿ ಭೂಮಿಗಳಿಗೆ ಹಣಕಾಸಿನ ಸೌಲಭ್ಯ ಕೂಡ ಒದಗಿಸ್ತಾ ಬರ್ತದೆ. ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತಕ್ಕಂಥದ್ದು ಅಥವಾ ಬಡ್ಡಿ ಇಲ್ಲದೆ ಸಾಲ ಕೊಡ್ತಕ್ಕಂಥದ್ದು, ಇದಕ್ಕೂ ಉತ್ಪಾದನೆ ಹೆಚ್ಚು ಮಾಡೋಕೆ ಕೃಷಿ ಭೂಮಿಗಳಿಗೆ ಹಣಕಾಸಿನ ಸೌಲಭ್ಯ ಕೂಡ ಕೊಡ್ತಾ ಬರ್ತಾ ಇದೆ. ಹಾಗಾಗಿ ಇದು ಏನು ಇದೆಲ್ಲ ಬರ್ತಕ್ಕಂಥ ಹಸಿರು ಕ್ರಾಂತಿಯಲ್ಲಿ ಬರ್ತಕ್ಕಂಥ ಪ್ರಮುಖ ಕಾರಣಗಳು. ಅಂದ್ರೆ ಹಸಿರು ಕ್ರಾಂತಿ ಯಶಸ್ವಿಯಾಗಿ ಏನೇನು ಕಾರಣಗಳದಾವ ಅಂದ್ರೆ ಇವೆಲ್ಲ ಬರ್ತಾವೆ. ಈಗಾಗಲೇ ಹೇಳಿದೆ, ಅದ್ಭುತ ಬಿತ್ತನೆ ಬೀಜಗಳಾಗಲಿ, ರಾಸಾಯನಿಕ ಗೊಬ್ಬರ ಆಗಲಿ, ಕ್ರಿಮಿನಾಶಕಗಳಾಗಲಿ, ಸುಧಾರಿಸಿದ ಬಿತ್ತನೆ ಬೀಜಗಳಾಗಲಿ, ಅಥವಾ ನೀರಾವರಿ ಪದ್ಧತಿ ಆಗಲಿ, ವೈಜ್ಞಾನಿಕ ಬೇಸಾಯ ಪದ್ಧತಿ, ಭೂಸಾರ ಸಂರಕ್ಷಣೆ, ಅದೇ ರೀತಿ ಮಿಶ್ರ ಬೇಸಾಯ ಪದ್ಧತಿ, ಇವೆಲ್ಲ ಕೂಡ ಏನಾಗ್ತಾವೆ ರೀ ಇಲ್ಲಿ ಪ್ರಮುಖವಾಗಿ ಹಸಿರು ಕ್ರಾಂತಿ ಒಂದು ಕಂಡು ಬರ್ತಕ್ಕಂಥ ಪ್ರಮುಖ ಅಂಶಗಳು. ಇದು ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ. ಈಗಾಗಲೇ ನಾನು ಹೇಳಿದೆ, ಹಸಿರು ಕ್ರಾಂತಿ ಯಾವಾಗ ಜಾರಿಗೆ ಬಂತು, ಹಸಿರು ಕ್ರಾಂತಿಯ ರೂವಾರಿ ಯಾರು, ಆಮೇಲೆ ಹಸಿರು ಕ್ರಾಂತಿಯಲ್ಲಿ ಬರ್ತಕ್ಕಂಥ ಯಶಸ್ವಿ ಯಾಕೆ ಏನೇನು ಪ್ರಮುಖ ಕಾರಣಗಳದಾವ, ಇವೆಷ್ಟೆಲ್ಲ ಪ್ರಮುಖ ಕಾರಣಗಳಾಗಿ ಕಂಡು ಬರ್ತಾವ ಅಂತ ಹೇಳ್ಬೋದು. ಇದು ಏನೋ ಒಂದು ಸಂಕ್ಷಿಪ್ತ ಮಾಹಿತಿ ಮತ್ತು ಇದು ಇಂಪಾರ್ಟೆಂಟ್ ಕೂಡ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಕೇಳ್ತದೆ, ಹಸಿರು ಕ್ರಾಂತಿ ರೂವಾರಿ ಯಾರು ಅಥವಾ ಹಸಿರು ಕ್ರಾಂತಿಯನ್ನು ಜಾರಿಗೊಳಿಸಿದ ಜನಕ ಯಾರು ಅಂತ ಕೇಳ್ಬೋದು. ಹಸಿರು ಕ್ರಾಂತಿಯ ಜನಕ ಅಂದ್ರೆ ನಾನು ಹೇಳಿದೆ, ಡಾಕ್ಟರ್ ಎಮ್ ಎಸ್ ಸ್ವಾಮಿನಾಥನ್ ಅವರು ಏನು ಮಾಡ್ತಾರೆ, ಹಸಿರು ಕ್ರಾಂತಿಯ ಜನಕ ಆಗಿ ಕಂಡು ಬರ್ತಾವೆ. ಇದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಬರ್ತದೆ ಮತ್ತು ನಿಮಗೆ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗ್ತಕ್ಕಂಥ ಒಂದು ಪ್ರಮುಖ ಅಂಶ. ಈ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ, ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗುತ್ತೆ ಅನ್ಕೋತೀನಿ. ಹಾಗಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you ಅಥವಾ ಧನ್ಯವಾದ.